ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ದಾರಿ ತಪ್ಪಿದ ಮಗ ಹೆಂಗೆ ಬರಾತಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಪ್ರತಿಯೊಬ್ಬರೂ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿರಿ. ಎಲ್ಲರೂ ಕೂಡ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ವಿಡಿಯೋ ನೋಡ್ಬೇಕಾದ್ರೆ ಸ್ಕಿಪ್ ಮಾಡಿ ವಿಡಿಯೋಸ್ಗೆ ನೋಡೋದಕ್ಕೆ ಹೋಗಬೇಡ್ರಿ. ಮತ್ತು ಪ್ರತಿಯೊಬ್ಬರು ವಿಡಿಯೋ ನೋಡ್ಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ರಿ. ಪಕ್ಕದಲ್ಲಿ ಕಾಣೋ ಬೆಲ್ ಐಕನ ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನು ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬರ್ತೈತಿ, ಅಂದರೆ ನೀವೇ ವಿಡಿಯೋ ನೋಡ್ಬೋದು. ಯಾರೇ ಎಲ್ಲ ವಿಡಿಯೋನ ನೋಡ್ತಾ ಇದ್ರು ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಳ್ಳಿ ಜೀವನ ಭಾಳ ಚಲೋ ಐತಿ ಅಂತ ಅನ್ಕೋತೀವಿ, ಆದರೂ ಹಳ್ಳ್ಯಾಗ ಬಂದಿರೋದು ಭಾಳ ಕಷ್ಟ ಆಗತ್ತೈತಿ ನಮ್ಮ ಮನೆಯವ್ರಿಗೆ. ಅವ್ರಿಗೆ ಚಲೋ ಇದ್ದರೆ ಚಲೋ ಅಲ್ಲ ಅಲ್ಲ. ಮತ್ತು ನಾವೀಗ ಇಲ್ಲಿ ಎಲ್ಲ ಹೆಂಗಿರೋದು, ಏನು ಮಾಡಬೇಕು ಅಂತ ಅವರ ಪಾಪ ಭಾಳ ಯೋಚನೆ ಮಾಡಾಕತ್ತಾರು. ಇಲ್ಲಾದರೂ ನಮ್ಮ ಜೀವನ ಸರಿ ಹೊಕ್ಕತನಂತ ನೋಡಬೇಕು. ಏನು ಮಾಡ್ಬೇಕಂತ ನನಗೆ ಗೊತ್ತಾಗವಲ್ದು. ಅವರೇನೋ ನನಗೆ I love you ಅಂತ ಹೇಳಿಬಿಟ್ರು, ಅದೊಂದು ಖುಷಿಗೆ ನಾನು ಕುಣಿದಾಡ್ಬಿಟ್ನಿ. ನೋಡಬೇಕು ಇನ್ನು ಮುಂದೆ ನಮ್ಮ ಜೀವನ ಹೆಂಗೆ ಹೋಗ್ತತಿ ಅಂತೇಳಿ. ಅವರು ನಾನು ಒಂದಾಗಬೇಕು, ಅತ್ತಿ ಮಾವ ಮಗುನ ಕೇಳಾಕತ್ತಾರು. ಅದಕ್ಕೆ ನಾವ ಟ್ರೈ ಮಾಡಬೇಕು. ಅವ್ರನ್ನ ಒಂದು ಮಾತು ಕೇಳ್ತೀನಿ. ಅವ್ರೇನಾರ ಹ್ಞೂ ಅನ್ಲಿಲ್ಲ ಅಂದ್ರೆ ಅಮ್ಮನ್ನ ಜೊತೆ ಮಾತಾಡ್ತೀನಿ. ಮತ್ತು ಅಮ್ಮಗಾದ್ರೂ ಹೇಳಬೇಕಲ್ಲ. ಮತ್ತು ನಾನು ಯಾರಿಗೂ ಹೇಳಿಲ್ಲ ಅಂದ್ರೆ ನನ್ನ ಕಷ್ಟನ ಯಾರ ಮುಂದೆ ನಾನು ತೋರಿಸ್ಕೋಬೇಕು? ನಾನೇ ಎಷ್ಟು ದಿನ ಅಂತ ಅನ್ಭವಿಸ್ಲಿ? ಇಲ್ಲ ಅತ್ತೆಗೆ ಹೇಳ್ಬಿಡ್ತೀನಿ. ಯಾಕಂದ್ರೆ ಅತ್ತೆನ ನನ್ನ ಅಮ್ಮನ ಹಂಗದಾರ ಅಂದ್ಮ್ಯಾಗ ನಾನು ಅವ್ರಿಗೆ ಹೇಳಬೇಕು, ನನ್ನ ಅಮ್ಮಂಗೆ ಹೇಳ್ಬಾರ್ದು. ನನ್ನ ಅಮ್ಮ ಪಾಪ ಅವ್ರಿಗೆ ಹೇಳೋಕ್ಕಾಗಲ್ಲ, ಆದರೆ ಅತ್ತೆ ಆದರೆ ಅವ್ರಿಗೊಂದು ಮಾತು ಸಿಟ್ಟು ಮಾಡಾದ್ರೆ ಹೇಳ್ಬೋದು. ಅದಕ್ಕಾಗಿ ನೋಡ್ತೇನೆ ನಾನು ಇನ್ನೊಂದು ಅವ್ರಿಗೆ 2 ದಿನದಲ್ಲಿ ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ. ಅವ್ರು ಏನಾದರೂ ಒಪ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನಾನು ಅತ್ತೆಗೆ ಹೇಳಿಬಿಡ್ತೀನಿ. ಅಲ್ಲ, ಈ ಗೀತಾನ ಯಾಕೆ ಕರ್ಕೊಂಬರ್ತೀನಿ ಅಂತಂದ್ರು ನನಗೆ ಅರ್ಥನೇ ಆಗಲಿಲ್ಲ ನೋಡು. ಅಲ್ಲ, ಇವರು ನಾವು ಇಲ್ಲಿ ಬರಾಕತ್ರ ಆಕಿನ ಯಾಕೆ ಕರ್ಕೊಂಬಂದ್ರೆ ಇಲ್ಲಿಗೆ? ಅಲ್ಲ, ಎಲ್ಲಿ ಹೋದ್ರು ಆಕಿನ ಯಾಕೆ ಹಿಂಬಲ್ ಕರ್ಕೊಂಬರ್ತಾರೆ ಇವರು? ನನಗೆ ಒಂದು ಅರ್ಥ ಆಗ್ತಾ ಇಲ್ಲ. ಆಕಿನ ಕೇಳ, ನೀನು ಯಾಕೆ ಇಲ್ಲಿಗೆ ಬಂದಿ ಅಂತ ಹೇಳಿ ಕರಿತಂತ ತಡಿ ಆಕಿನ. ಗೀತಾ, ಏ ಗೀತಾ, ಇಲ್ಲಿ ಬಾಯ್ಲಿ, ಇಲ್ಲಿ ಇಲ್ಲಿ ಈ ಕಡೆ.
ಹಾ ಮೀನಾವ್ರೆ, ಹೇಳಿ.
ಬಾಯ್ಲಿ, ನೀನು ಸ್ವಲ್ಪ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು.
ನನ್ನ ಜೊತೆನಾ? ಸರಿ, ಬಂದೆ ಬಂದೆ.
ಇವಳನ್ನ ಕೇಳಲೇಬೇಕು ನಾನು. ಸುಮ್ಮನೆ ಇದ್ದಂಗೆ ಇದ್ದಂಗೆ ಎಲ್ಲ ಕಡೆ ನನ್ನ ಗಂಡ ಇವಳನ್ನ ಕರ್ಕೊಂಡು ಅಡ್ಡಾಡ್ತಾ ಇದ್ದಾನ. ಹೆಂಡತಿ ಅಂತ ನನ್ನ ಕರ್ಕೊಂಡು ಹೋಗೋದಿಲ್ಲ, ಆದರೆ ಇವಳನ್ನ ಕರ್ಕೊಂಡು ಅಡ್ಡಾಡ್ತಾನ. ಅದಕ್ಕೆ ಕೇಳ್ತೀನಿ ನೋಡೋಣ ಇವಳನ್ನ ಯಾಕೆ ಬಂದಿ ಅಂತ ಹೇಳಿ.
ಏನ್ ಹೇಳಿ ಮೀನಾವ್ರೆ, ಕರೆದ್ರಲ್ಲ?
ಅಲ್ಲೇನು ಮಾಡ್ತಾ ಇದ್ದೆ?
ಅಲ್ಲ, ಹಾಗೆ ನೋಡ್ತಾ ಇದ್ದೆ ಸುತ್ತಮುತ್ತ ಹೆಂಗೈತಿ ವಾತಾವರಣ, ಹಳ್ಳಿ ಎಷ್ಟು ಚೆನ್ನಾಗೈತಲ್ಲ ಅಂತ ನೋಡತ್ತೀನಿ, ಮನೇನು ಎಷ್ಟು ಚಂದ ಐತಲ್ಲ ಅಂತ ಹೇಳಿ. ಯಾಕ್ರಿ, ಏನಾಯ್ತು?
ಅಲ್ಲ, ನಾನು ಇನ್ನೊಂದು ಪ್ರಶ್ನೆ ಕೇಳಬೇಕು. ನಾನು ಅಲ್ಲಿ ಇಲ್ಲಿ ಒಂದು ನಿಮಿಷ. ಮೊದಲು ಸುತ್ತಮುತ್ತ ಯಾರ್ದಾರಲ್ಲ ನೋಡ್ಬೇಕು. ಮತ್ತೆ ನನ್ನ ಗಂಡ ಬಂದ್ಬಿಟ್ರೆ ಮುಗ್ದೋಯ್ತು. ಮೊನ್ನೆ ಹಂಗೆ ಮತ್ತೆ ಹೊಡೆಸ್ಕೋಬೇಕಾಗ್ತದೆ ನಾನು.
ಯಾಕೆ ಮೀನಾವ್ರೆ, ಅತ್ತ ಇತ್ತ ಎಲ್ಲ ಸುತ್ತ ಕಡೆ ನೋಡ್ತಾ ಇದ್ದೀರಾ, ಏನಾಯ್ತು?
ನಿನ್ನ ಜೊತೆ ಮಾತಾಡಬೇಕು, ಅದಕ್ಕಾಗಿ ಎಲ್ಲ ಕಡೆ ನೋಡಿ ಬಂದೆ.
ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ, ಏನಾಯ್ತು ಅಂತದ್ದು?
ಅಲ್ಲ, ನೀನು ಯಾಕೆ ಇಲ್ಲಿಗೆ ಬಂದೆ? ನಿನ್ನ ಯಾಕೆ ಇಲ್ಲಿಗೆ ಕರ್ಕೊಂಬಂದ್ರೆ ಅವರು? ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ.
ಯಾಕೆ ಅಂದ್ರೆ ನಿಮ್ಗೆ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಕರ್ಕೊಂಬಂದ್ರು.
ಅಲ್ಲ, ನನಗೇನು ಹೆಲ್ಪ್ ಆಗೋದು? ನನಗೇನು ಏನು ಕೆಲಸ ಮಾಡೋದು ನನಗೇನು ಗೊತ್ತಿಲ್ಲ. ಮನೆಯಿಂದ ನಾವು ಹಳ್ಳಿಯಾಗ ಹುಟ್ಟಿ ಬೆಳೆದು ಬಂದಿರೋದು. ಏನು ನಮಗೇನೆಲ್ಲ ಹೊಂದಿಸ್ಕೊಳಕ್ಕೆ ಬರೋದಿಲ್ಲ? ಇಲ್ಲಿ ಏನು ಹೊಂದಿಸ್ಕೊಳ್ಳೋದೈತೆ ಅಂತ ನೀನು ಕರ್ಕೊಂಬಂದ್ರು, ಏನು ಜೋಡಿಸೋದೈತೆ ಅಂತ ನಿನ್ನ ಕರ್ಕೊಂಬಂದ್ರು ಅವರು? ನನಗಂತೂ ಅರ್ಥ ಆಗೋದಿಲ್ಲ. ನೀನು ಇದನ್ನ ನಾನು ನಿನ್ನ ಮುಂದೆ ಹೇಳಿದ್ದೇನೆ ಅಂತ ಹೇಳಿ ಓಡೋಗಿ ಅವ್ರ ಮುಂದೆ ಹೇಳೋದಕ್ಕೆ ಹೋಗಬೇಡ ನೀನು.
ಇಲ್ಲ ರೀ, ನಾನೇ ಕೇಳಿ. ಅಲ್ಲ, ನೀವು ಯಾಕೆ ಈ ರೀತಿ ಕೇಳತ್ತೀರಿ ಅಂತ ನನಗೆ ಅರ್ಥನ ಆಗತ್ತಿಲ್ಲ ರೀ ಮೀನಾವ್ರೆ.
ಅರ್ಥ ಹೆಂಗಾಗ್ತತ್ವಾ ನಿನಗೆ? ಅರ್ಥ ಹೆಂಗಾಗ್ತತಿ? ಅಲ್ಲ, ನನ್ನ ಗಂಡ ನೀನು ಅಡ್ಡಾಡ್ತಿಲ್ಲ ನೀನು ಬರೀ. ನನಗೆ ಯಾಕಂತನೂ ಅರ್ಥ ಆಗತ್ ನೋಡು. ಏನೈತಿ ನಿಮ್ಮಿಬ್ಬರ ಮಧ್ಯೆ? ಬರೀ ಅವ್ನು ನೋಡ್ರೆ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಅಂತಾನು. ಫ್ರೆಂಡ್ಶಿಪ್ ಅಂದ್ರೆ ಎಂಥ ಫ್ರೆಂಡ್ಶಿಪ್ ನಿಮ್ಮದು? ಇಬ್ರು ಕೈ ಕೈ ಹಿಡ್ಕೊಂಡು ಇಬ್ರು ಹಗ್ ಮಾಡಿ ಅಡ್ಡಾಡುವಂಥ ಒಂದು ಫ್ರೆಂಡ್ಶಿಪ್ಪಾ ನಿಮ್ದು? ನನಗದನ್ನ ಹೇಳಿ ನಾನು ಫಸ್ಟ್. ನನಗದು ಅರ್ಥ ಆಗತ್ತು, ನನಗದನ್ನ ಕ್ಲಿಯರ್ ಮಾಡಿ ನೋಡಿ ನೀನು.
ಹೌದು ರೀ, ನಮ್ದು ಫ್ರೆಂಡ್ಶಿಪ್ಪೇ. ಅಲ್ಲ, ಫ್ರೆಂಡ್ಶಿಪ್ನ ನೀವು ಯಾಕೆ ರೀ ತಪ್ಪಾಗಿ ತಿಳ್ಕೊತಾ ಇದ್ದೀರಾ?
ನನಗೂ ಫ್ರೆಂಡ್ಶಿಪ್ ಎಲ್ಲರೂ ನಾನು ನೋಡಿ, ನಾನು ಸಾಲಿ ಕಲ್ತನು, ಎಲ್ಲ ಮಾಡೇನು. ನಾನು 10ನೇವರೆಗೂ ಹೋಗಿದ್ದೇನೆ. ಗಂಡಸರು ಫ್ರೆಂಡ್ಶಿಪ್ ಹೆಂಗೆ ಇರ್ತೈತಿ ಎಲ್ಲ ನೋಡಿದೆ ನಾನು. ಹಳ್ಳ್ಯಾಗೂ ಫ್ರೆಂಡ್ಸ್ ಇರ್ತಾರ. ನನ್ನ ಗಂಡ ಕೇಳಿದ್ರೆ ನನ್ನನ್ನು ಹೊಡ್ಯಾಕ ಬರ್ತಾನೆ ನಿನ್ನ ಬಗ್ಗೆ ಕೇಳಿದ್ರೆ. ಅಲ್ಲ, ನಿನ್ನ ಬಗ್ಗೆ ಕೇಳಿದ್ರೆ ನನ್ನ ಹೊಡ್ಯಾಕ ಬರ್ತಾನೆ ಅಂದ್ರೆ ಎಷ್ಟು ಇರ್ಬೇಕು ಅವನಿಗೂ? ಅದಕ್ಕೆ ನಾನು ನೋಡ್ತೇನೆ, ನೋಡಿ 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 ಎಲ್ಲಿ ಯಾರಿಗೆ ಹೇಳಬೇಕು ಅವ್ರಿಗೆ ನಾನು ಹೇಳ್ತೇನೆ ಅಂದ್ರೆ ಸರಿ ಹೋಗ್ತಾನ ಅವ್ನು.
ಯಾಕ್ರಿ ಇವಾಗ ಏನಾಯ್ತು? ಯಾಕೆ ಈ ರೀತಿ ಎಲ್ಲ ನೀವು ಮಾತಾಡ್ತಾ ಇದ್ದೀರಾ? ಆಯ್ತು ಬಿಡಿ, ನಾನು ಇವಾಗಿಂದ ಇವಾಗೆ ಹೋಗ್ಬಿಡ್ತೀನಿ ಮನೆಗೆ.
ಫ್ರೆಂಡ್ಶಿಪ್ಪು ಎಷ್ಟಿರಬೇಕು ಅಷ್ಟೇ ಇರೋ ಕಲ್ಕೊರಿ. ಅದನ್ನ ಬಿಟ್ಟ ಹಿಂಗೆ ಕೈಗೆ ಹಿಡ್ಕೊಂಡು ಅಡ್ಡಾಡೋದು, ಅದನ್ನ ಮಾಡೋದು, ಇದನ್ನ ಮಾಡೋದು ನನ್ನ ಮುಂದೆ ಮಾಡಕ್ಕೆ ಹೋಗ್ಬೇಡ ನೋಡಿ. ಇವಾಗ ಹೇಳ್ತಾನೆ, ಎಷ್ಟಿರ್ಬೇಕು ಅಷ್ಟೇ ಇರೋ ಕಲ್ಕೊ ನೋಡಿ ನೀನು. ಈಗ ಹೇಳ್ತಾನ ನಾನು ಗೀತಾ. ಅದನ್ನ ಬಿಟ್ಟು ನೀನು ಕೈ ಹಿಡ್ಕೊಂಡು ಅಡ್ಡಾಡಿ, ನೀನು ನನ್ನ ಗಂಡನ ಜೊತೆ ಹಿಂಬಾಲ ಅಡ್ಡಾಡಿ ನೀ ಮಾಡಿದಿ, ನಾನು ಮಾತ್ರ ಸುಮ್ಮನೆ ಇರಂಗಿಲ್ಲ ನೋಡು. ಹೋಗ್ಲಿ ಅಂತ ಕೇಸ್ ಅದಕ್ಕೆ ಇದನ್ನ ಹೇಳ್ಬೇಕಂತ ನೀನು ಇಲ್ಲಿ ಕರ್ಸ್ಕೊಂಡಿದ್ದು ನಾನು. ಅದಕ್ಕೆ ನಿನಗೆ ಹೇಳಕತ್ತೇನೆ ನಾನು ಇವಾಗ. ಅರ್ಥ ಮಾಡ್ಕೊಂಡು ಚಲೋ, ಇಲ್ಲ ಬೇರೆನೇ ಆಗ್ತದೆ ನೋಡು ಮತ್ತೆ.
ಅಲ್ಲ ರೀ, ಇವಾಗ ನಾನು ಅಂಥದ್ದು ಏನು ಮಾಡಿದೆ? ಅಲ್ಲ, ಕೈ ಹಿಡ್ಕೊಂಡಿದ್ದು ತಪ್ಪ? ನಾನು ಬೀಳಾತೀನಿ ಅಂತ ಅವ್ರು ಕೈ ಹಿಡ್ಕೊಂಡ್ರು ಅಂತ ನಿಮ್ಗೆ ಮೊನ್ನೆ ತಾನೇ ಹೇಳಿದಾರೆ ತಾನೇ?
ನನ್ನ ಗಂಡ ಅದನ್ನ ಬಂದು ನಿನ್ನ ಮುಂದೆ ಹೇಳಿದ, ನಾನು ಹೊಡೆದೀನಿ, ನಾನು ತಪ್ಪಿದ್ದೀನಿ, ಎಲ್ಲನೂ ನಿನ್ನ ಮುಂದೆ ಹೇಳಿದ ನಂಗಾರ. ಅಲ್ಲ, ಅಂದ್ರೆ ನಿನ್ನ ಮುಂದೆ ನಾವೆಲ್ಲ ಹೇಳ್ತಾನಂದ್ರ ನಿಮ್ಮಿಬ್ಬರ ಮಧ್ಯೆ ಏನೋ ಐತಿ, ಅದಕ್ಕೆ ನಿನ್ನ ಮುಂದೆ ನಾವೆಲ್ಲ ಬಂದು ಹೇಳ್ತಾನ ಅಲ್ಲ?
ಅಯ್ಯೋ, ನಾನು ಏನು ಹೇಳ್ಬಿಟ್ಟೆ ಬಾಯ್ ತಪ್ಪಿ. ಏನು ಮಾಡೋದಪ್ಪ ಇವಾಗ? ಇವಳಿಗೆ ಏನು ಹೇಳೋದು? ನನಗಂತೂ ಒಂದು ಅರ್ಥ ಆಗ್ತಾ ಇಲ್ಲ. ಅಯ್ಯೋ, ತರುಣ್ ಬೇರೆ ಬರ್ತಾ ಇಲ್ಲ ಇಲ್ಲಿ. ತರುಣ್ ಬೇರೆ ಬಂದಿದ್ರೆ ಚಲೋ ಆಗ್ತಿತ್ತು. ಅಯ್ಯೋ, ಈ ರುದ್ರ ತರುಣ ನಾನು ನೋಡೋದಕ್ಕಾಗ್ತಾ ಇಲ್ಲ. ಇಲ್ಲ ರೀ ಮೀನಾ ಅವರೇ, ನಾನು ಹಾಗೆ ಹೇಳಿಲ್ಲ. ಅವ್ರು ಹೇಳಿದ್ದು ನಾನು ಬೀಳ್ತಾ ಇರುವಾಗ ನಿನ್ನ ಹಿಡ್ಕೊಂಡೆ ಅಂತ ಹೇಳಿ. ಅವಾಗ ನೀವು ಮುಂದಿದ್ದಾಗ ಹೇಳಿದ್ರಲ್ಲ, ಇವಾಗ ಕೇಳ್ತಾ ಇದ್ದೀರಾ ನೀವು?
ಏನು ಹೇಳ್ತಾನ ಅವ? ಏನು ಹೇಳಿದ ನನಗೆ? ಎಲ್ಲಿ ಹೇಳಿದ? ನಾನು ಕೇಳಿದ್ರೆ ನನ್ನ ಬೈದ. ನಾನು ಅಳಕತ್ರ ನೀನು ಅವ್ನ ಮಕ ನೋಡಿದ ತಕ್ಷಣ ನಿನಗೆ ಸುಮ್ಮನೆ ಇರೋ ಅಂತಂದ ಮೇಲೆ ಅವ್ನು ಸುಮ್ಮನೆ ಆಗ್ಬಿಟ್ಟ. ನನಗೂ ಸಾಕಾಗೈತೆ ನಿಮ್ಮಿಬ್ಬರದು ನೋಡಿ ನೋಡಿ ನೋಡಿ. ನಾನು ಮಡಿಕೇರಿ ಬರಲಿಲ್ಲ ಅಂದಿದ್ರೆ ನಿಮ್ದಿಬ್ಬರು ಇನ್ನೇ ಏನಿತ್ತೇನು? ನನಗೆ ಎಷ್ಟು ಮೋಸ ಮಾಡ್ತಿದ್ರೇನು ನೀವು? ಅಲ್ಲ, ನಾನು ಬಂದಿದ್ದೆ ಚಲೋ ಆಯ್ತು, ನಮ್ಮ ಅತ್ತೆ ನನ್ನ ಕಳಿಸಿದ್ದೆ ಚಲೋ ಆಯ್ತು. ಇವಾಗ ನೋಡಿದ್ರೆ ಇಲ್ಲೂ ಅವ್ರ ಅಪ್ಪ ಹೇಳಿ, ಅವ್ರ ಅಪ್ಪನ ಒಪ್ಪಿಸಿ, ಅವ್ರ ಅಮ್ಮನ ಒಪ್ಪಿಸಿ ಇಲ್ಲಿಗೂ ಕರ್ಕೊಂಬಂದ ನಿನ್ನ. ಅಲ್ಲ, ನಮ್ಮ ಮನೆಗೆ ನೀನು ಯಾಕೆ ಕರ್ಕೊಂಬಂದ ಅಂತ ನನಗೆ ಅರ್ಥ ಆಗೋದಿಲ್ಲ. ನಾನು ನೋಡಿ ಕೇಳ್ತೀನಿ ಅವನ್ನ. ಒಂದ್ಸರಿ ಕೇಳಿದಕ್ಕೆ ಹೊಡೆದಿದ್ದಾನೆ, ಇವಾಗ ಇನ್ನೂ ಹೊಡಿತಾನ, ಹೊಡಿಲಿ. ಅವ್ರ ಮನೇಲಿ ಅವ್ರ ಅಪ್ಪ ಅಮ್ಮನ ಮುಂದೆ ಹೊಡಿಲಿ ನೋಡೋಣ.
ಇಲ್ಲ ರೀ, ನನ್ನ ತಾಯಿಯ ನೀವು ನಾನು ನಿಜ ಹೇಳ್ತಾ ಇದ್ದೀನಿ. ನಾವಿಬ್ರು ಫ್ರೆಂಡ್ಸ್ ಅಷ್ಟೇ. ಅದನ್ನ ಬಿಟ್ಟು ನಾವಿಬ್ಬರ ಮಧ್ಯೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ಮೀನಾ ಅವರೇ.
ತಾಯಿ ಅನೆ ಹಾಕಕ್ಕೆ ಹೋಗಬೇಡ ಗೀತಾ. ತಾಯಿ ಅನೆ ಹಾಕೋದ್ರಿಂದ ನನಗೆ ಮನಸ್ಸು ಕರಗ್ತತೆ ಅಂತ ನೀನು ಅನ್ಕೊಂಡಿದ್ಯಾ ಅಲ್ವಾ?
ಇಲ್ಲ ಗೀತಾ ಅವರೇ, ನಿಜವಾಗ್ಲೂ ನನ್ನ ತಾಯಿ ಮೇಲೆ, ನನ್ನ ತಂದೆ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ. ನಮ್ಮಿಬ್ಬರ ಮಧ್ಯೆ ಇರೋದು ಬರೀ ಫ್ರೆಂಡ್ಶಿಪ್ ಅಷ್ಟೇ. ಅದನ್ನ ನೀವು ತಪ್ಪಾಗಿ ತಿಳ್ಕೊಬೇಡಿ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ ನನ್ನ.
ಹೌದಾ? ನಾನೇ ಏನಾದರೂ ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಡೇನು. ಪ್ಲೀಸ್ ಏನು ಅನ್ಕೊಳ್ಳೋದಕ್ಕೆ ಹೋಗಬೇಡಿ, ಸರಿನಾ? ಪ್ಲೀಸ್ ಇದನ್ನೆಲ್ಲ ನೀವು ನನ್ನ ಗಂಡನ ಮುಂದೆ ಹೇಳಕ್ಕೆ ಹೋಗಬೇಡಿ. ಮತ್ತೆ ಅವರು ಇದನ್ನ ಕೇಳಿದ್ರೆ ಮತ್ತೆ ನನ್ನ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಇಲ್ಲ ರೀ, ಹೇಳಲ್ಲ. ಆದರೆ ನೀವು ಅಂದಿರೋ ಮಾತು ನನಗೆ ತುಂಬಾನೇ ಬೇಜಾರಾಯಿತು. ನಮ್ಮಿಬ್ಬರ ಮಧ್ಯೆ ಯಾವುದೇ ರೀತಿಯಾದ ಸಂಬಂಧ ಇಲ್ಲ. ನಿಮ್ಮಿಬ್ಬರ ಮಧ್ಯೆ ನಾನು ಯಾಕ್ರಿ ಬರಲಿ? ಅಲ್ಲ, ನಿಮ್ಗೆ ಮದುವೆ ಆಗಿದೆ, ನಿಮ್ಮ ಜೀವನ ಸರಿ ಇರಲಿ ಅಂತ ನಾನು ಅನ್ಕೊಂಡ್ರೆ, ನೀವು ನೋಡಿದ್ರೆ ನಾನು ನಿಮ್ಮಿಬ್ಬರ ಮಧ್ಯೆ ಬರ್ತಾ ಇದ್ದೀನಿ ಅಂತ ನೀವು ನನಗೆ ಅಂತಿದ್ದೀರಾ ಅಲ್ಲ, ಇದು ಮಾತ್ರ ಚೆನ್ನಾಗಿಲ್ಲ ರೀ.
ಇಲ್ಲ ರೀ, ನನಗೆ ಹಾಗೆ ಅನಿಸ್ತು. ಈ ರೀತಿ ತುಂಬ ಆಗಿದ್ದಿದೆಯಲ್ಲ, ಅದಕ್ಕಾಗಿ ನನಗೆ ಹಾಗೆ ಅನಿಸ್ತು. ತಪ್ಪಾಗಿದ್ರೆ ನನ್ನನ್ನು ಕ್ಷಮಿಸ್ಬೇಡ್ರಿ ಗೀತಾ. ಬನ್ನಿ, ಒಳಗಡೆ ಹೋಗೋಣ ಬನ್ನಿ.
ಇಲ್ಲ ರೀ, ನಾನು ಒಳಗಡೆ ಬರಲ್ಲ. ನಾನು ಮನೆಗೆ ಹೋಗ್ತೀನಿ. ಇಲ್ಲಿ ಇರಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ. ನೀವು ಈ ರೀತಿ ನನ್ನ ಮೇಲೆ ಅನುಮಾನ ಪಟ್ಟಿದ್ದೀರಾ ಅಂದಮೇಲೆ ನನಗೆ ಇಲ್ಲಿ ಇರೋಕ್ಕೆ ಒಂಚೂರು ಇಷ್ಟ ಆಗ್ತಾ ಇಲ್ಲ. ಇನ್ಮೇಲೆ ನಾನು ಯಾವತ್ತೂ ತರುಣ್ ಜೊತೆ ಮಾತಾಡಲ್ಲ. ಇನ್ಮೇಲೆ ಅವನಿಗೆ ಫೋನ್ ಮಾಡಲ್ಲ, ಅವನಿಗೆ ಮೆಸೇಜ್ ಮಾಡಲ್ಲ, ಯಾವುದೂ ಮಾಡಲ್ಲ ನಾನು. ಇದೇ ಲಾಸ್ಟು. ಅವನಿಗೆ ಗುಡ್ ಬೈ ಅಂತ ಹೇಳ್ಬಿಡ್ತೀನಿ ನಾನು.
ಅಯ್ಯೋ ಬೇಡ ರೀ ಗೀತಾ, ಈ ರೀತಿ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಅವ್ರಿಗೆ ಅವರು ನನ್ನ ತಪ್ಪು ಹಿಡಿತಾರೋ, ನಾನೇ ಏನೋ ಹೇಳಿದೀನಿ ಅದಕ್ಕೆ ಹಿಂಗೆ ಮಾಡತ್ತಾಳಂತೆ ನನಗೆ ಅಂತಾರೋ. ಪ್ಲೀಸ್ ರೀ, ನಂದ ತಪ್ಪಾಯ್ತು, ಬರ್ರಿ ಒಳಗಡೆ ಹೋಗೋಣ ಬರ್ರಿ. ಇನ್ನೊಂದ್ಸರಿ ನಿಮಗೆ ಈ ರೀತಿ ಎಲ್ಲ ನಾನು ಕೇಳಲ್ಲ, ಬರ್ರಿ ಹೋಗೋಣ.
ಸರಿ ಆಯಿತು, ನೀವು ಇನ್ನೊಂದ್ಸರಿ ಕೇಳಲ್ಲ ಅಂದ್ರಲ್ಲ, ಅದಕ್ಕೆ ನಾನು ಒಪ್ಕೋತಾ ಇದ್ದೀನಿ. ಆದರೆ ಒಂದು ಮಾತ್ರಿ, ನನ್ನ ಮೇಲೆ ನೀವು ಅನುಮಾನ ಪಡ್ತೀನಿ ಅಂದ್ರೆ ನಾನು ಯಾವುದೇ ರೀತಿಯಾದ ನಿಮ್ಮ ಮನೆ ಒಳಗೆ ಬರೋದಿಲ್ಲ ನೋಡ್ರಿ. ಮತ್ತು ಫ್ರೆಂಡ್ಸ್ ಅಂದಮೇಲೆ ಮಾತಾಡೋದಿರ್ತೈತಿ, ಕೇಳೋದಿರ್ತೈತಿ. ಆಫೀಸ್ನಾಗ ನಾವು ಒಂದೇ ಕಡೆ ಇರ್ತೀವಿ, ಒಂದೇ ಕಡೆ ಕುಂದಿರ್ತೀವಿ, ಮಾತಾಡ್ತೀವಿ ಅಂತಂದ್ರೆ ನೀವು ಎಲ್ಲದಕ್ಕೂ ಅನುಮಾನ ಪಡಕತ್ರ ಮತ್ತು ನಾವು ಹೆಂಗ್ರಿ ಅಲ್ಲಿ ಕುಂತು ಮಾತಾಡಬೇಕು? ಹೆಂಗ್ರಿ ಒಂದೇ ಕಡೆ ನಾವು ಫೋನ್ ಮಾಡಿ ಮಾತಾಡ್ಬೇಕಾಕತಿ, ಎಲ್ಲ ಬರ್ತೈತಿ. ನೀವು ಈ ರೀತಿ ಅನುಮಾನ ಪಟ್ರೆ ನಾವು ಈ ರೀತಿ ಕೆಲಸ ಮಾಡೋಕೆ ನಮ್ಗೆ ಇಬ್ರಿಗೂ ಆಗಾಗಿಲ್ಲ ರೀ. ಅದಕ್ಕಾಗಿ ನಾನು ಹೇಳತ್ತೆ ನೋಡಿ, ಇನ್ನೊಂದ್ಸರಿ ಅನುಮಾನ ಪಡ್ತೀನಿ ಅಂದ್ರೆ ನಾನು ಇವತ್ತಿಂದ ಇವಾಗ ಈ ಕಡೆ ಈ ಕಡೆ ಹೋಗ್ಬಿಡ್ತೀನಿ ಮನೆಗೆ.
ಇಲ್ಲ ರೀ, ನಂದೇ ತಪ್ಪಾಯ್ತು, ಬನ್ನಿ. ಇನ್ನೊಂದ್ಸರಿ ಯಾವಾಗೂ ನಿಮ್ಮನ್ನ ಈ ರೀತಿ ಕೇಳಲ್ಲ. ನೀವು ಇನ್ನೊಂದ್ಸರಿ ಫೋನ್ ಮಾಡಿದ್ರಾಯ್ತು, ಮೆಸೇಜ್ ಮಾಡಿದ್ರಾಯ್ತು, ಎಲ್ಲಿಗೆ ಬಂದರೆ ಆಯಿತು, ನಮ್ಮ ಮನೆಗೆ ಬಂದ್ರೆ ಆಯಿತು, ನಾನು ಯಾವತ್ತೂ ಅನುಮಾನ ಪಡಲ್ಲ. ಬನ್ನಿ ರೀ ಹೋಗೋಣ.
ಏನು ಮಾಡ್ತಾ ಇದ್ದೀರಾ ಇಲ್ಲಿ ಇಬ್ರು, ಗೀತಾ, ಮೀನಾ?
ಏನಿಲ್ಲ ರೀ, ಹಾಗೆ ಸುಮ್ಮನೆ ನಿಂತಿದ್ವಿ.
ಯಾಕೆ ಇಬ್ರು ಡಲ್ ಆಗಿದ್ದೀರಾ? ಏನಾಯ್ತು ನಿಮಗೆ?
ಏನಿಲ್ಲ ತರುಣ್, ಹಾಗೆ ನಿಂತಿದ್ವಿ. ಯಾಕೋ ಬೇಜಾರಾಗ್ತಾ ಇತ್ತು. ಇಲ್ಲಿ ವೆದರ್ ಎಲ್ಲ ನೋಡಿ ತುಂಬಾ ಬೇಜಾರಾಗ್ತಾ ಇತ್ತು. ಇವರು ಅಲ್ಲಿ ಮನೆ ಬಿಟ್ಟು ಬಂದಿದ್ದ ಬಗ್ಗೆ ಹೇಳ್ತಾ ಇದ್ರಲ್ಲ, ಹಾಗೆ ನನಗೂ ಸ್ವಲ್ಪ ಬೇಜಾರಾಗಿತ್ತು ಅಷ್ಟೇ.
ಓ ಹೌದಾ? ಮೀನಾ ಬಿಡು, ಮತ್ತೆ ಅಲ್ಲೇ ಹೋದರೆ ಆಯಿತು ಒಂದು 2 ವರ್ಷ ಬಿಟ್ಟು. ನನಗೂ ಆಫೀಸ್ಗೆ ಹೋಗೋದು ಬರೋದು ತುಂಬಾ ದೂರ ಆಗುತ್ತೆ. ಅಲ್ಲಿಗೆ ಹೋದರೆ ಚೆನ್ನಾಗಿರ್ತೀವಿ. ಒಂದು 2 ವರ್ಷ ಅಲ್ವಾ, ಇಲ್ಲಿ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯಿತು.
ಸರಿ ಆಯಿತು ರೀ.
ಅಡುಗೆ ಅದು ಏನಾದರೂ ರೆಡಿ ಮಾಡ್ತೀಯಾ ತಿನ್ನೋದಕ್ಕೆ ಏನಾದರೂ? ಇಲ್ಲ ಚುರುಮುರಿ ಅದು ಏನಾದರೂ ಮಾಡ್ತೀಯಾ ನೋಡು.
ನೀವೇನು ಮಾಡಿ ಅಂತೀರಾ ಅದನ್ನೇ ಮಾಡ್ತೀನಿ ರೀ. ಇಲ್ಲ ಅತ್ತೆನ ಕೇಳಿ ಮಾಡಿ ಅಂದರೆ ಅತ್ತೆನ ಕೇಳಿ ಮಾಡ್ತೀನಿ ರೀ.
ಅಮ್ಮನ ಕೇಳು, ಅಮ್ಮ ಏನು ಮಾಡತ್ತಾರೆ ನೋಡು, ಮಾಡು.
ಸರಿ ಆಯಿತು ರೀ. ಬನ್ನಿ ಗೀತಾ, ಒಳಗಡೆ ಹೋಗೋಣ.
ಸರಿ ಆಯ್ತು, ನಡೀರಿ.
ಗೀತಾ, ಬಾಸ್ ಫೋನ್ ಮಾಡಿದ್ರಾ?